ಜಯನಗರ ವಿಧಾನಸಭಾ ಕ್ಷೇತ್ರದ ಗುರಪ್ಪನಪಾಳ್ಯ ವಾರ್ಡ್ನಲ್ಲಿ ಶ್ರೀ ಅವಲಮ್ಮ ದೇವಿ ಜೀರ್ಣೋದ್ಧಾರ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಶ್ರೀ ಅವಲಮ್ಮ ದೇವಿಯ 5ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕುಂಭಾಭಿಷೇಕ ಪ್ರಾರಂಭವಾಗಿದೆ. ದಿನಾಂಕ 22-4-2025ನೇ ಮಂಗಳವಾರದಿಂದ ದಿನಾಂಕ 24-4-2025ನೇ ಗುರುವಾರದವರೆಗೆ ಕಾರ್ಯಕ್ರಮ ನಡೆಯಲಿದ್ದು, ಮೊದಲನೇ ದಿನ ಗಂಗೆ ಪೂಜೆ, ಯೋಗಶಾಲಾ ಪ್ರವೇಶ, ಗಣಪತಿ ಪೂಜೆ, ಪುಣ್ಯಾಹ, ರಕ್ಷಾಧಾರಣೆ, ವೃತ್ತೀಕರಣ, ಕಳಸ ಸ್ಥಾಪನೆ, ವಾಸ್ತು ರಕ್ಷಣಾ ಹೋಮ, ಮಹಾಮಂಗಳಾರತಿ ಸೇರಿದಂತೆ ಪೂರ್ಣ ಕುಂಭ ಕಳಸಗಳನ್ನು ನೂರಾರು ಜನ ಮಹಿಳೆಯರು ಸೇರಿದಂತೆ ದೇವಸ್ಥಾನದ ಅಕ್ಕಪಕ್ಕದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮೂಲಕ ಪಾದಯಾತ್ರೆ ನಡೆಸಿ ಭಕ್ತಿಭಾವ ಮೆರೆದರು. ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ದೇವಾಲಯದ ಕಾರ್ಯದರ್ಶಿಗಳಾದ ನಾರಾಯಣಪ್ಪ, ಶ್ರೀಮತಿ ಚಂದ್ರಮ್ಮ ಮುನಿಸ್ವಾಮಪ್ಪ ಗೌಡ್ರು, ಜಯಣ್ಣ ಮತ್ತು ಮಕ್ಕಳು, ಪ್ರೇಮ್ ಕುಮಾರ್ ಮತ್ತು ಮಕ್ಕಳು, ಅಶೋಕ್ ಮತ್ತು ಮಕ್ಕಳು, ಮೋನಿ ಚಿನ್ನಪ್ಪ ಮತ್ತು ಮಕ್ಕಳು, ಪ್ರಸನ್ನ ಸೇರಿದಂತೆ ಅವಲಮ್ಮ ದೇವಿ ಕಾರ್ಯಕರ್ತರು ಮತ್ತು ಭಕ್ತ ಮಂಡಳಿ ಹಾಗೂ ಗ್ರಾಮಸ್ಥರು ಭಾಗವಹಿಸಿ ಸಂಪೂರ್ಣ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಶ್ರಮವಹಿಸಿದ್ದಾರೆ. ಶ್ರೀ ಅವಲಮ್ಮ ದೇವಿ ಎಲ್ಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಲಿ ಎಂಬುದೇ ಎಲ್ಲರ ಆಶಯವಾಗಿದೆ. ವಿಶೇಷವಾಗಿ ಮೊದಲನೆಯ ದಿನ ಕಲಿಯುಗದ ಕಾಮಧೇನು ಎಂದು ಕರೆಯಲ್ಪಡುವ ಗೋಮಾತೆಯನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಿ ಎಲ್ಲ ಕಾರ್ಯಗಳು ಸುಗಮವಾಗಿ ನಡೆಯಲಿ ಎಂದು ಪ್ರಾರ್ಥಿಸಲಾಯಿತು. ಹಾಗೆಯೇ ಯಶಸ್ವಿಯ ಸಂಕೇತವಾದ ಅಶ್ವ ಅಂದರೆ ಕುದುರೆಯನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಾಗಾಲೋಟದಿಂದ ನಡೆಯಲಿ ಎಂದು ಪ್ರಾರ್ಥಿಸಲಾಯಿತು.
ಗುರಪ್ಪನಪಾಳ್ಯ ಗ್ರಾಮದ ಗ್ರಾಮದೇವತೆ ಶ್ರೀಮತಿ ಶ್ರೀ ಅವಲಮ್ಮ ದೇವಿದು ಕುಂಭಾಭಿಷೇಕ ನಡೀತಾ ಇದೆ. ಕಳೆದ ಇತಿಹಾಸ ಅಂದರೆ ತುಂಬ ಹಳೆಯ ದೇವಸ್ಥಾನ ಇದು. ತುಂಬ ಪವಾಡಗಳು, ತುಂಬ ವಿಶೇಷವಾದಂಥ ತಾಯಿ ಅನುಗ್ರಹ ಇರತಕ್ಕಂಥ ದೇವಸ್ಥಾನ ಇದು. ಗುರಪ್ಪನಪಾಳ್ಯ ಗ್ರಾಮಸ್ಥರೆಲ್ಲ ಸೇರಿ ಈಗ ಕುಂಭಾಭಿಷೇಕವನ್ನು ಮಾಡ್ತಾಯಿದ್ದೀವಿ.
ಇದು ಈ ಕಾರ್ಯಕ್ರಮ ಎಷ್ಟು ದಿವಸ ನಡೆಯುತ್ತೆ ಅಂತ?
ಈ ಕಾರ್ಯಕ್ರಮ 3 ದಿನ ನಡೆಯುತ್ತೆ. ಇವತ್ತು ಸಂಜೆ 4 ಗಂಟೆಯಿಂದ ಶಾಸ್ತ್ರೋಕ್ತವಾಗಿ ಆರಂಭ ಆಗ್ತದೆ. ಇದರ ಜೊತೆಯಲ್ಲಿ ಹೋಮ ಹವನಗಳು, ಕಳಶ ಸ್ಥಾಪನೆ ಎಲ್ಲ ಇವತ್ತು ನಡೆಯುತ್ತೆ. ರಾತ್ರಿ ಮತ್ತು ವಾಸ್ತು ಹೋಮ, ಎಲ್ಲ ಶುದ್ಧೀಕರಣ, ದೇವಸ್ಥಾನದ ಪೂರ್ತಿ ಶುದ್ಧೀಕರಣ ಎಲ್ಲ ಕಾರ್ಯಕ್ರಮಗಳು ಪುರೋಹಿತರ ಮುಖಾಂತರ ನಡೆಸ್ತಾ ಇದ್ದೀವಿ.
ನಾಳೆ ಏನು ನಡೆಯುತ್ತೆ? ನಾಡ್ದು ಏನು? ನಾಳೆ ಮಧ್ಯಾಹ್ನ ಊಟ ಅನ್ನದಾಸೋಹ.
ನಾಳೆ ಬೆಳಗ್ಗೆ ಒಳ್ಳೆ ಲಗ್ನ ಫಿಕ್ಸ್ ಮಾಡಿದ್ದಾರೆ ಪುರೋಹಿತರು. ಅವ್ರ ಮುಖೇನ ಕಳಶ ಸ್ಥಾಪನೆ ಆಗಿದ್ದಿರ್ತಕ್ಕಂಥ ನೀರನ್ನ ತಗೊಂಡೋಗಿ ಮೇಲೆ ಕಳಶದಲ್ಲಿ ಸೇರಿಸಿ ಅದರಲ್ಲಿ ಆಶೀರ್ವಾದ ವಚನವನ್ನು ಮಾಡ್ತಾ ಇದ್ದಾರೆ. ಅದಾದಮೇಲೆ ಮಧ್ಯಾಹ್ನ ತಾಯಿಗೆ ಮತ್ತೆ ವಿಶೇಷವಾದಂಥ ಅಲಂಕಾರಗಳನ್ನು ಮಾಡ್ತಾರೆ. ಅದಾದಮೇಲೆ ನೈವೇದ್ಯವನ್ನು ಅರ್ಪಿಸಿ ಮಹಾಮಂಗಳಾರತಿ ನಡೆಯುತ್ತೆ. ಅದಾದಮೇಲೆ ಸಾರ್ವಜನಿಕರು ಎಲ್ರಿಗೂ ಭೋಜನದ ವ್ಯವಸ್ಥೆನ ಮಾಡಿದ್ದೀವಿ.
ಆಮೇಲೆ ನಾಡ್ದು ಏನು ನಡೆಯುತ್ತೆ ಅಂತೀರಾ ಗುರುವಾರ ದಿವಸ?
ನಾಳೆ ಸಂಜೆ ಮತ್ತೆ ಅಮ್ಮನಿಗೆ ವಿಶೇಷವಾದಂಥ ಆರತಿ ಎಲ್ಲ ಇರುತ್ತೆ, ಮತ್ತು ಪ್ರಸಾದ ವಿನಿಯೋಗ ಎಲ್ಲ ಇರ್ತದೆ. ಮಾರನೇ ದಿವಸ ಅಂದರೆ ಗುರುವಾರ ಬೆಳಗ್ಗೆ ವಾದ್ಯಗೋಷ್ಠಿಯೊಂದಿಗೆ ಪ್ರತಿ ಮನೆ ಮನೆಗೆ ಹೋಗಿ ತಾಯಿಗೆ ಆರತಿ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಎಲ್ಲ ಹೆಣ್ಮಕ್ಳು, ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರು ಮತ್ತು ಎಲ್ಲರೂ ಬಂದು ಆರತಿಗಳ ಸಮೇತ ಬಂದು ಆರತಿನ ಮಾಡ್ತಾರೆ ತಾಯಿಗೆ. ಅದು ನಾಡಿದ್ದೆ ಗುರುವಾರ. ಈ ಕಾರ್ಯಕ್ರಮವನ್ನು ನಾವು ನಮ್ಮ ಹಿರಿಯರಾದಂಥ ನಾರಾಯಣಪ್ಪನವರು ಮತ್ತು ಎಲ್ಲರ ಅವರ ಮುಖಾಂತರವಾಗಿ ನಡೀತಾ ಇದೆ. ಕುಂಭಾಭಿಷೇಕವನ್ನು ರಾಮಣ್ಣವ್ರ ಮನೆಯವರಿಂದ ನಡೆಸ್ತಾ ಇದ್ದಾರೆ ಮತ್ತು ಊಟದ ವ್ಯವಸ್ಥೆನೂ ಎಲ್ಲ ಮಾಡಿದ್ದಾರೆ ಎಲ್ಲ. ಅದರ ಜೊತೆಗೆ ಎಲ್ಲ ನಮ್ಮ ಹಿರಿಯರೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ, ಎಲ್ಲರೂ ಇದ್ದೀವಿ. ಈ ಕಾರ್ಯಕ್ರಮ ವಿಶೇಷವಾಗಿ ಆಹ್ವಾನಿತರಾಗಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಕರೆದಿದ್ದೀವಿ. ಅವರೇ ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥವ್ರು ಹಾಗೂ ಸಾರಿಗೆ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಕರೆದಿದ್ದೀವಿ. ಮತ್ತು ರಿಜ್ವಾನ್ ಅಹಮದ್ ಅಂತ ನಮ್ಮ ಹಿಂದಿನ ಕಾರ್ಪೊರೇಟರ್ ಆಗಿದ್ದವರು ಈಗ KSRTC ಉಪಾಧ್ಯಕ್ಷರಾಗಿದ್ದಾರೆ, ಅವ್ರನ್ನೂ ಸಹ ಕರೆದಿದ್ದೀವಿ. ಮತ್ತು ಶ್ರೀಮತಿ ಇವರು ಸೌಮ್ಯ ರೆಡ್ಡಿ ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ದೀವಿ, ಅವರು ಕೂಡ ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಅವಲಮ್ಮ ದೇವಸ್ಥಾನ ಕಾರ್ಯಕ್ರಮಗಳು ನಡೀತಾ ಇದೆ. ತುಂಬ ಸಂತೋಷದಲ್ಲಿ ನಡೀತಾ ಇದೆ. ಗುರಪ್ಪನಪಾಳ್ಯ ನಾರಾಯಣಪ್ಪ ಅವರು ಹೇಳ್ತಾ ಇದ್ದಾರೆ. ಅದನ್ನು ಎಲ್ಲರೂ ಭಕ್ತಾದಿಗಳು ಪರಿಶೀಲಿಸಿ ತುಂಬ ಸಂತೋಷ ಪಡಬೇಕು, ತುಂಬ ಸಂತೋಷದಿಂದ ಬರಬೇಕು, ಹೋಗಬೇಕು, ಅಮ್ಮನ ದರ್ಶನ ಮಾಡಬೇಕು. ಬಂದು ಎಲ್ಲರೂ ಆಶೀರ್ವಾದ ಮಾಡಿ ಹೋಗಿ ಎಲ್ಲರೂ ತುಂಬ ಸಂತೋಷ ನಮಗೆ ಕೋರಿ ನಮಗೆ ಆಶೀರ್ವಾದ ಕೊಡಿ. ಎಲ್ಲರೂ ಬಂದು ನಿಮ್ಮಿಂದ ನಮಗೆ ಸಹಕಾರ ಸಿಗಲಿ. ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.
ಎಷ್ಟು ವರ್ಷದಿಂದ ಈ ಒಂದು
ಇದು ಈ ಊರು ಹುಟ್ಟಿದಾಗಿನಿಂದನೂ ಈ ದೇವಸ್ಥಾನ ಇದೆ. ಇವಾಗಿನ ದೇವಸ್ಥಾನ ಅಲ್ಲ ಇದು. ಇದು ಮುಂಚೆ ಹುತ್ತ ಇತ್ತು, ಹುತ್ತದಲ್ಲಿ ಹೋಗ್ತಾ ಇತ್ತು. ಅದನ್ನು ಆ ತಾಯಿ ಶಕ್ತಿ ಕೊಡ್ತು ನಮಗೆ. ನಾವು ಇಂಪ್ರೂವ್ ಮಾಡಿದ್ದೀವಿ, ನಾವೇ ಇಂಪ್ರೂವ್ ಮಾಡ್ಕೊಂಬಂದೆ, ಯಾರೂ ಕೈ ಹಾಕಿಲ್ಲ, ಇದು ಹಾಕಿಲ್ಲ. ಆ ತಾಯಿ ನಮಗೆ ಆಶೀರ್ವಾದ ಕೊಟ್ಟಿತ್ತು, ನಾವು ಮಾಡ್ಕೊಂಡು ಬಂದಿದ್ದೀವಿ.
ಗುರಪ್ಪನ ಪಾಳ್ಯದ ಎಲ್ಲರೂ ಸೇರಿ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ರಾಮಲಿಂಗಾರೆಡ್ಡಿಯವರು ನಮಗೆ ತುಂಬ ಸಹಕಾರ ಕೊಟ್ಟರು, ಇವತ್ತು ಕೊಡ್ತಾರೆ. ತುಂಬ ಇದಿದೆ ನಮಗೆ. ರಾಮಲಿಂಗಾರೆಡ್ಡಿ ಅವ್ರಿಗೆ ತುಂಬ ಸಹಕಾರ, ತುಂಬ ನಮಸ್ಕಾರಗಳು, ತುಂಬ ಆಶೀರ್ವಾದ ಇದು ದೇವರು.